ಅವರ ಗಮನಕ್ಕೆ ತರ್ತಾ ಸುಧಾರಣೆ ತರುವಂಥ ಕೆಲಸಕ್ಕೆ ಕೈ ಹಾಕಿ ನಾವಲ್ಲಿ. ಭಾಳ ಪ್ರಮುಖವಾಗಿ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಶ್ರೀಯುತ ಕೃಷ್ಣ ಬೈರೇಗೌಡರು ಮತ್ತು ಹಾಸನ ಜಿಲ್ಲಾಧಿಕಾರಿಯಾದಂಥ ಶ್ರೀಮತಿ ಲತಾ ಕುಮಾರಿ ಅವರ ಇವರಿಬ್ಬರ ಒಂದು ಒಡಂಬಡಿಕೆ ಈ ಬಾರಿಯ ಹಾಸನಾಂಬ ದೇವಿಯ ದರ್ಶನ ಸುಲಲಿತವಾಗಿ ಆಗ್ತದೆ ಅನ್ನೋದಂತೇಳಿ ಆಶಾಭಾವನೆ, ನಂಬಿಕೆಯನ್ನು ಕೂಡ ಮಾಡಿಕೊಂಡಿದ್ದು ನಾವಲ್ಲಿ. ನನಗೆಲ್ಲ ಒಂದು ಕಡೆ ಸಂಶಯ ಇತ್ತು, ಇದೆಲ್ಲ ಒಂದು ಕಡೆ ಟ್ರ್ಯಾಕ್ ತಪ್ತದ ಇದು ಅಂತೇಳಿ ನಂಬಿಕೆ ಇತ್ತು ನನಗೆ. ಅಂದರೆ ಇದುವರೆಗೂ ಬಂದಿರೋಂಥ ಅಧಿಕಾರಿಗಳು, ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕೋಸ್ಕರ ಇದನ್ನು ಹಾಸನಾಂಬ ದೇವಿಯನ್ನು ದುರುಪಯೋಗ ಮಾಡ್ಕೋತಾರೆ ಅನ್ನೋದು ಹಿಂದಿನಿಂದ ನಡೆದು ಬಂದಂಥ ಒಂದು ಪ್ರಕ್ರಿಯೆ ಆಗಿತ್ತು. ಆ ರೀತಿ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಪ್ರತಿಯೊಂದು ಹಂತದಲ್ಲೂ ಕೂಡ ನಾನು ನಿರಂತರವಾಗಿ ಚೀಫ್ ಸೆಕ್ರೆಟರಿ ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ನಿರಂತರ ಸಂಪರ್ಕವನ್ನು ಮಾಡಿಕೊಂಡು ಕಾನೂನಾತ್ಮಕವಾಗಿ ನಾನು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಬಂದೆ. ಇದರಲ್ಲಿ ವ್ಯತ್ಯಾಸ ಆಯಿತು ಅಂತಂದರೆ ನಾನು ನೇರವಾಗಿ ನ್ಯಾಯಾಲಯದ ಮೆಟ್ಟಿಲು ಹತ್ತುತ್ತೀನಿ ಅಲ್ಲಿ ಅನ್ನೋ ಒಂದು ಎಚ್ಚರಿಕೆ ಸಂದೇಶವನ್ನು ಅವ್ರಿಗೆ ಕೊಡ್ತಾ ಬಂದೆ. ನಾನಲ್ಲಿ ನಾನು ಯಾವ ಯಾವ್ದು ಅಂಶಗಳನ್ನು ಹಾಕೊಟ್ಟಿದ್ದು ಅದಕ್ಕೆ ಪೂರಕವಾಗಿ ನಡ್ಕೊತಿದ್ದ ರೀತಿ ಒಂದು 2-3 ದಿವಸ ತೋರಿಸಿದ್ರಲ್ಲಿ. ಭಾಳ ಪ್ರಮುಖವಾದ ಅಂಶ ಏನು ಅಂತಂದರೆ 2-3 ದಿವಸಗಳ ಕಾಲ ಭಾಳ ಅದ್ಧೂರಿಯಾದಂಥ ದರ್ಶನ ಎಲ್ಲ ಭಕ್ತರಿಗೂ ಸಿಕ್ತು, ಜನಸಾಮಾನ್ಯರಿಗೆ ಸಿಕ್ತು. ಅದು ಭಾಳ ಹೆಸರು ಕೂಡ ಪಡ್ಕತ್ತು ಅಲ್ಲಿ. ಭಾಳ ಪ್ರಮುಖವಾಗಿ ಹೇಳಬೇಕು ಅಂತ ಅಂದರೆ ಇವತ್ತು ನಮ್ಮ ರಾಜ್ಯದಲ್ಲಿ ದೃಶ್ಯ ಮಾಧ್ಯಮ ಮತ್ತು ಪತ್ರಿಕಾ ಮಾಧ್ಯಮಗಳಿದ್ದಾವೆ. ಇಲ್ಲಿ ರಾಜ್ಯಕ್ಕೆ ಸಂಪೂರ್ಣವಾದಂಥ ಸುದ್ದಿಯನ್ನು ಹರಡೋದಕ್ಕೋಸ್ಕರನೇ, ಹಬ್ಸೋದಕ್ಕೋಸ್ಕರನೇ ಈ ಎರಡು ಪತ್ರಿಕಾ ರಂಗಗಳು ಇದ್ದಾವೆ ಇಲ್ಲಿ. ಇವರು ರೀಲ್ಸ್ ಹುಚ್ಚು ಜಾಸ್ತಿ ಆಗೋಯ್ತು ಇವ್ರಿಗೆ. ಈ ಹಾಸನಾಂಬ ದೇವಿದು ಹಾಸನ ಉತ್ಸವ ನಡೀತಿಲ್ಲ, ಹಾಸನಾಂಬ ದೇವಿ ಜಾತ್ರೆ ಉತ್ಸವ ನಡೀತಿಲ್ಲ, ಲತೇಶ್ವರಿ ಉತ್ಸವ ಪ್ರಾರಂಭ ಮಾಡಿದ್ದಾರೆ ಇವರು. ಜಿಲ್ಲಾಧಿಕಾರಿಯವರು ಹಾಸನಾಂಬ ತಾಯಿ ಜಾತ್ರೆ ಉತ್ಸವ ಅಲ್ಲ ಇದು, ಲತೇಶ್ವರಿ ಉತ್ಸವ ಇದು. ಈಗ ಯಾರು ಒಬ್ಬರು ಜಿಲ್ಲಾಧಿಕಾರಿ ಸರ್ತಿ ಸಾಲಿನಲ್ಲಿ ಬರ್ತಾವ್ರೆ ಅಂತಂದರೆ ಅದನ್ನೊಬ್ಬ ಸೋಷಿಯಲ್ ಮೀಡಿಯಾದನ್ನು ಹಿಡ್ಕೊಬಂದು ಅದನ್ನು ರೀಲ್ಸ್ ಮಾಡ್ತಾನೆ ಅದನ್ನು ಅಲ್ಲಿ. ಇದನ್ನು ನಾವು ಏನಂತ ಹೇಳ್ಬೇಕು? ಇದನ್ನು ನಿನ್ನಲ್ಲಿ ಅಷ್ಟೊಂದು ಪ್ರಾಮಾಣಿಕತನ ಭಕ್ತಿ ಇದ್ದಿದ್ರೆ ಯಾರಿಗೂ ಗೊತ್ತಿಲ್ದಂಗೆ ಅಲ್ಲಿ ಕ್ಯೂ ಅಲ್ಲಿ ಬಂದ್ಬಿಟ್ಟು ದರ್ಶನ ಮಾಡ್ಕೊಂಡು ಬನ್ನಿ ನೋಡೋಣ, ನಾವು ಅದನ್ನು ಒಪ್ಕೋತಿದ್ದೋ ನಾವಲ್ಲಿ. ಅದನ್ನು ಒಂದು ರೀಲ್ಸಲ್ಲಿ ಸೋಷಿಯಲ್ ಮೀಡಿಯಾದವ್ರಿಗೆ 15 ಲಕ್ಷ ರೂಪಾಯಿ ಪೇಮೆಂಟ್ ಮಾಡಿದ್ದಾರೆ ಅಂತ. ಇವರು 1 ಗಂಟೆ ದರ್ಶನ ಆಯ್ತೈತೆ, ಅರ್ಧ ಗಂಟೆ ದರ್ಶನ ಆಯ್ತೈತೆ, ಏನು ಸೋಷಿಯಲ್ ಮೀಡಿಯಾ ಬಿಟ್ಟಿದ್ದೇ ಬಿಟ್ಟಿದ್ದು ಬಿಟ್ಟಿದ್ದೇ ಬಿಟ್ಟಿದ್ದು. ಯಾವ ರೀಲ್ಸಲ್ಲಿ ನೋಡಿ ಇಲ್ಲಿ ಈ ಸಿಳ್ಳಕ್ಕೆತ್ತ ಗೊಂಬೆ ಕುಣಿತಾವಲ್ಲ ಹಂಗೆ ಅಲ್ಲಿ ಆ ಕಡೆ DC, ಈ ಕಡೆ ಮಿನಿಸ್ಟ್ರು, ಡಿಸ್ಟ್ರಿಕ್ಟ್ ಮಿನಿಸ್ಟ್ರು. 5 ನಿಮಿಷಕ್ಕೆ ಡಿಸ್ಟ್ರಿಕ್ಟ್ ಮಿನಿಸ್ಟ್ರ್ ಮೈಕ್ ತಗೊಂಡು ಕೆಲವೇ ಕ್ಷಣಗಳಲ್ಲಿ ಖಾಲಿ ಆಗ್ತದೆ, ನೀವು ಬರ್ತಾ ಇರಿ ಬರ್ತಾ ಇರಿ ಬರ್ತಾ ಇರಿ. ಇವರೊಂದ್ಸಲ ಅಲ್ಲಿ ಯಾವ ಒಂದು ರೀತಿ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಇವ್ರೊಂದು ಕಡೆ ಕುಂತ್ಕೊಂಡಲ್ಲಿ ತುರ್ತು ಸಂದೇಶ ಜಿಲ್ಲಾಧಿಕಾರಿ ಅವ್ರದ್ದು. ಇಷ್ಟು ಜನ ಭಕ್ತರು ಬಂದು ಹೋದರು, ಇಷ್ಟು ದುಡ್ಡು ಶೇಖರಣೆ ಆಗಿದೆ, ಯಾವತ್ತೂ ನೋಡಿತಿಲ್ಲ ನಾವು ಇದನ್ನು. ಇಷ್ಟು ಟಿಕೆಟ್ ಸೇಲ್ ಆಯ್ತೈತೆ, ಇಷ್ಟು ಜನ ಭಕ್ತರು ಹೋಗ್ತವ್ರೆ, ಇಷ್ಟು ಬೇಗ ದರ್ಶನ ಆಯ್ತೈತೆ. ಒಂದು ಕಡೆ ಮಿನಿಸ್ಟ್ರು, ಒಂದು ಕಡೆ DC, ಒಂದು ಕಡೆ ಮಿನಿಸ್ಟ್ರು, ಒಂದು ಕಡೆ DC. ಈಗ ನಮ್ಮ ಹಿಂದೆ ನಮ್ಮ ಅಪ್ಪನ ಕಾಲದಲ್ಲಿ ಇತ್ತು, ಗೊಂಬೆ ಕುಣಿಸ್ಬೇಕಾದ್ರೆ ಸಿಳ್ಳಕ್ಕೆ ತಗೊಂಡು ಕಾಫಿ ಕುಡಿಯೋದಂತೆ. ಆ ವ್ಯವಸ್ಥೆಯನ್ನು ಮಾಡ್ಕೊಬಿಟ್ಟಾರೆ ಇವರಲ್ಲಿ.
ಅಲ್ಲ ಅಲ್ಲ ಗೌಡ್ರೆ, ಶಿಳ್ಳೆ ಖ್ಯಾತ ಅನ್ನೋದು ಅದೊಂದು ಸಮುದಾಯ, ಮತ್ತದವರು ಕಲಾ ಪ್ರಕಾರ.
ಹಾಂ,
ನೀವು ಹಂಗೆ ಅದನ್ನ ನಗಾಡ್ತವ ಕೇವಲವಾಗಿ ಮಾತಾಡಬೇಡಿ ಅದನ್ನ, ಆಯ್ತಾ?
ಅಲ್ಲ ಸಾರಿ, ಕ್ಷಮೆ ಇರಲಿ, ಅದು ಒಂದು ಮಧ್ಯದಲ್ಲಿ ಎಂಟರ್ಟೈನ್ಮೆಂಟ್ ಕೊಡೋರು ಅವ್ರು ಹಿಂಗೆ.
ಅದಿರ್ಲಿ, ಹಂಗಂತ ಹೇಳಿ ಅದೊಂದು ಸಮುದಾಯ, ಕಟ್ಟಕಡೆ ಸಮುದಾಯ, ಅದನ್ನ ಕಲಾ ಪ್ರಕಾರವಾಗಿ ನೋಡಿ.
ಹಾಂ, ನಮಗೆ ಅದು ಅನುಭವ ಇಲ್ಲ ಅಲ್ಲಿ.
ನೀವು ಅದನ್ನ ಈ ತರ ಟೀಕಿಸೋದು ಒಳ್ಳೆ ಬೆಳವಣಿಗೆ ಅಲ್ಲ ಅದು.
ಆಯ್ತು, ಖಂಡಿತ ಖಂಡಿತ ಖಂಡಿತ. ಇಲ್ಲ, ಒಂದು ಆಯಿತು, ಸಾರಿ ಇರಲಿ. ಯಾಕೆಂದ್ರೆ ನನಗೆ ಮಧ್ಯದ ಎಂಟರ್ಟೈನ್ ಮಾಡೋದಕ್ಕೆ ಕಾರ್ಯಕ್ರಮದಲ್ಲಿ ಅದು ನಾವು ಚಿಕ್ಕ ಮಕ್ಕಳಿದ್ದಾಗ ನೋಡ್ತಿದ್ದ ನಾವಲ್ಲಿ, ಅದು ಈಗ ಆ ಸಂಪ್ರದಾಯನೇ ಇಲ್ಲ, ಸಂಸ್ಕೃತಿ ಇಲ್ಲ, ಅದು ಪಾಪ ಮುಚ್ಚೋಗಿದೆ ಅದು.
ಇಲ್ಲ ಇಲ್ಲ,
ಅದರಲ್ಲಿ ಏನು ಮಾಡೋರು ಅಂತಂದರೆ, ಯಾರೋ ನಿದ್ದೆ ಹೋಗ್ತಿದ್ರೆ, ನಾಟಕ ನೋಡಿದ್ರೆ ನಿದ್ದೆ ಹೋಗ್ತಿದ್ರೆ ಮಧ್ಯದಲ್ಲಿ ಎಚ್ಚರಿಸ್ಗೆ ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಒಂದು ಕಾಪಿ ಕೊಡ್ಸೋದೊಂದು ಕೊಡೋರು ಈ ಮಧ್ಯೆ ಬಂದಲ್ಲಿ. ಅದು ಬಂದಾಗಲೇ ಅಂತಿಲ್ಲ ಎಚ್ಚರಿಸ್ಕೊತಿದ್ದು. ಆ ದೃಶ್ಯ ಇವತ್ತು ಈ ಸಚಿವರು ಮತ್ತು ಜಿಲ್ಲಾಧಿಕಾರಿಯಿಂದ ಸ್ಟಾರ್ಟ್ ಆಗ್ಬಿಟ್ಟೈತಿ ಈಗ ಅದು. ನಾನು ಒಂದು ಹೇಳಲಿಕ್ಕೆ ಇಚ್ಛೆಪಡ್ತೀನಿ, ನಾನಲ್ಲಿ
ಅಲ್ಲ, ಹಾಸ್ಯ ಪ್ರಜ್ಞನ ಅಥವಾ ಅದು ಕಾಂಪಿಟೇಷನ್ ನೀವು ಹೇಳ್ತಾ ಇರೋದು ಏನು?
ಇದು ಒಂದು ರೀತಿ ಈ ಸೋಷಿಯಲ್ ಮೀಡಿಯಾದಲ್ಲಿ ಎಂಟರ್ಟೈನ್ಮೆಂಟ್ ತಗೋಬೇಕನ್ನೋದೇ ಕಾಂಪಿಟೇಷನ್ ಇವ್ರದ್ದು. ತಾಯಿ ಬರೀ ಪ್ರಚಾರ ಇದ್ದದ್ದು. ಯಾವುದೇ ಜಿಲ್ಲಾಧಿಕಾರಿ ಆಗಿರ್ಬೋದು, ಅಲ್ಲಿರುವಂಥ ಸಚಿವರಾಗಿರ್ಬೋದು, ಮತ್ತು ಇನ್ಯಾರು ಜನಪ್ರತಿನಿಧಿಗಳಾಗಿರ್ಬೋದು, ಅಲ್ಲಿ ಜನಗಳಿಗೆ ಸುಧಾರಣೆ ಮಾಡಿ ದರ್ಶನ ಕೊಡ್ಬೇಕನ್ನೋದು ಯಾರಿಗೂ ಇಲ್ಲ ಅಲ್ಲಿ. ನಾನು ಒಂದು ತಮ್ಮ ಗಮನಕ್ಕೆ ತರ್ತೀನಿ, ಇವತ್ತು ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇವರಲ್ಲಿ. ಯಾವ ರೀತಿ ಪ್ರೋಟೋಕಾಲ್ ಮಾಡಿದ್ದಾರೆ ಅಂತಂದ್ರೆ, ಅಲ್ಲಿ ಅವ್ರಿಗೆ ಬೇಕಾದಂಥ ರಾಜಕಾರಣಿಗಳ ಕುಟುಂಬದಿಂದ ಅವ್ನ ಮೇಲೆ ಬತ್ತು ಅಂತಂದರೆ ಅವ್ರಿಗೆ ಇಲ್ಲಿ ಪ್ರೋಟೋಕಾಲ್ ಇಲ್ಲಿ. ಈಗೆಲ್ಲ ಹಲವಾರು ದಾಖಲೆ ಬಿಡುಗಡೆ ಆಗಿದ್ದಾವೆ ಅಲ್ಲಿ. ಯಾರ್ಯಾರು ರಾಜಕಾರಣಿಗಳು ಹೆಸರು ಬಂದಿದೆ ಅಲ್ಲಿ, ಯಾವ ರಾಜಕಾರಣಿಗಳು ಬಂದಿಲ್ಲ ಇಲ್ಲಿ. ಅವ್ರಿಗೆ ಬೇಕಾದ ವ್ಯಕ್ತಿಗಳು ಬಂದರೆ ಅವರಿಗೆ ಒಂದು ವೆಹಿಕಲ್ಗಳಲ್ಲಿ ಪ್ರೋಟೋಕಾಲ್ ಅವ್ರಿಗೆ ಅಲ್ಲಿ. ದುರಂತ ಹೇಗಿದೆ ಅಂತಂದರೆ, ಸಾಲುಮರದ ತಿಮ್ಮಕ್ಕ ಅವರು 2 ಬಾರಿ ಪದ್ಮಶ್ರೀ ಪುರಸ್ಕೃತರವರು, ಮೂಗಿ ಆಕ್ಸಿಜನ್ ಹಾಕೊಂಡವ್ರೆ, 2 ಗಂಟೆಗಳ ಕಾಲ ಅವ್ರು ಹಾಡು ನಿಲ್ಲಿಸಿದ್ದಾರೆ ಅಲ್ಲಿ. ನಿಮ್ಮದೇ ಪತ್ರಕರ್ತರು, ನಿಮ್ಮ ಮಿತ್ರರು ಹೋಗಿ ಎಚ್ಚರಿಕೆ ಕೊಟ್ಟ ಮೇಲೆ ಅವ್ರನ್ನ ಒಳಗೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ ಅಲ್ಲಿ. ಆಮೇಲೆ ಇನ್ನೊಂದೇನಂತಂದ್ರೆ, ಇವ್ರಿಗೆ ಯಾರೇ ಬರಲಿ ಪಕ್ಕದಲ್ಲಿ ಫೋಟೋ ತೆಗೆಸ್ಕೋಬೇಕಲ್ಲಿ. ಮೊನ್ನೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವರು ಬಂದವರಲ್ಲಿ, ಅಲ್ಲಿಗೆ ಇಬ್ಬರು ತಹಶೀಲ್ದಾರ್ಗಳು, DC, ಏನು ಕೊನೆ ಸ್ಟಾರ್ಟಿಂಗಿಂದ ಕೊನೆ 8 ಗಂಟೆ ಜೊತೆಲೆಯ ವಿಡಿಯೋಗಳು ಒಂದೊಂದು ನಿಮಿಷಕ್ಕೆ ಒಂದೊಂದು ವಿಡಿಯೋ ಮಾಡಿ ಈ ಸೋಷಿಯಲ್ ಮೀಡಿಯಾ ಬಿಡೋದು ಇಲ್ಲಿ. ನಾನು ಹೇಳೋದಲ್ಲಿ ನಿಮ್ಮ ಈ ಸೋಷಿಯಲ್ ಮೀಡಿಯಾ ವಿಡಿಯೋ ಬಿಟ್ಟರಲ್ಲ, ಅದು ಇವತ್ತು ಯಾವ ಮಟ್ಟಕ್ಕೆ ಸಂದೇಶ ಹೋಗ್ಬಿಟ್ಟಿದೆ ಅಂತ ಅಂದ್ರೆ, ಇವತ್ತು ಇಡೀ ರಾಜ್ಯಾದ್ಯಂತ ಉತ್ತರ ಕರ್ನಾಟಕ ಪೂರ್ತಿ ಭಾಗ ಇವತ್ತು ಇಲ್ಲಿ ಬರ್ತಾರೆ. ಇವತ್ತಲ್ಲಿ ಅರ್ಧ ಗಂಟೆ 1 ಗಂಟೆ ದರ್ಶನ ಆಗ್ಬೇಕಂತ ಬಾಕಿ ಸಿಗ್ತದಂಥದ್ದು ಇವತ್ತು 8ರಿಂದ 10 ಗಂಟೆ ಮತ್ತೆ ಯಥಾಸ್ಥಿತಿ ಸ್ಟಾರ್ಟ್ ಆಯ್ತಲ್ಲಿ. ನೀವು ಸುಧಾರಣೆ ಮಾಡಿ ಇಲ್ಲಿಂದ ಬಂತು ನಿಮ್ಮದಲ್ಲಿ.
ಎಲ್ಲಿ ಸುಧಾರಣೆ ಬಂತಲ್ಲಿ? ನಿನ್ನೆ ನೀವು ಎಷ್ಟೊಂದು ಭಾಳ ಕೆಳಮಟ್ಟದ ರಾಜಕೀಯ ಮಾಡ್ತಾಯಿದ್ದೀರಾ ಅಂತಂದರೆ, ತಾಯಿಯ ದರ್ಶನದಲ್ಲಿ, ತಾಯಿಯ ಹಾಸನಾಂಬ ದರ್ಶನದಲ್ಲಿ ಇದುವರೆಗೂ ಜನ ಏನು ನಂಬಿಕೆ ಮಾಡಿಕೊಂಡಿದ್ರಲ್ಲ, ಮೊನ್ನೆ ಕೃಷ್ಣ ಬೈರೇಗೌಡರು ಇಂಥ ಒಂದು ಭಾಳ ಅರ್ಥಗರ್ಭಿತವಾಗಿ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದಾರೆ, ಅಲ್ಲಿ ಜನ ಚೆನ್ನಾಗಿ ದರ್ಶನ ಮಾಡ್ತಾಯಿದ್ದಾರೆ ಅಂತಂತ ಹೇಳ್ತಿದ್ರಲ್ಲ ಅಲ್ಲಿ, ಅದನ್ನು ಇವತ್ತು ಒಡೆದು ಹೋಗ್ತೀವಿ ಇವತ್ತು. ಇದು ಕಾರಣ ಏನು ಹೇಳಿ? ನೀವು ಮಡಿಗೆ ಸೋಷಿಯಲ್ ಮೀಡಿಯಾದವರು. ಸೋಷಿಯಲ್ ಮೀಡಿಯಾದವ್ರು ಏನು ಮಾಡ್ತಾವ್ರೆ? ಸುದ್ದಿ ಹರಡಿಸ್ತಾ ಇಲ್ಲ ಅವರಲ್ಲಿ. ಆ ಕಡೆ DC ನಿಲ್ಲಿಸ್ತಾರೆ, ಈ ಕಡೆ SP ನಿಲ್ಲಿಸ್ತಾರೆ, ಮಧ್ಯೆ ಮಿನಿಸ್ಟರ್ ನಿಲ್ಲಿಸ್ತಾರೆ. ನಿಲ್ಲಿಸ್ಬಿಟ್ಟು ಅದಕ್ಕೊಂದು ಆಡಿಯೋ ಸೆಟ್ ಮಾಡಿಬಿಟ್ಟು ಬಿಡ್ತಾರೆ. ಅದೇ ಸೋಷಿಯಲ್ ಮೀಡಿಯಾದಲ್ಲಿ 10 ನಿಮಿಷದಲ್ಲಿ ದರ್ಶನ ಆಯಿತು, 15 ನಿಮಿಷಕ್ಕೆ ದರ್ಶನ ಆಯ್ತಲ್ಲಿ, ಇವ್ರು ಇಂಥರ ಆಯಿತು ಅಲ್ಲಿ. ಇವರು ಪ್ರಚಾರಕ್ಕೋಸ್ಕರ ಮಾಡಿದಂಥ ದುರಂತ ಇವತ್ತು ನಮ್ಮ ಹಾಸನದಲ್ಲಿ ಇವತ್ತು 8ರಿಂದ 10 ಕಿಲೋಮೀಟರ್ ಕ್ಯೂ ನಿಲ್ಲ ಪರಿಸ್ಥಿತಿ ಬಂತಲ್ಲಿ. ಭಾಳ ನೋವಿನ ಸಂಗತಿ ಏನು ಅಂತಂದರೆ, ನಾನು ಯಾವುದೇ ವ್ಯಕ್ತಿ ಬಗ್ಗೆ, ಪಕ್ಷದ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡಲ್ಲ. ಅಲ್ಲಿ ಪ್ರೋಟೋಕಾಲಲ್ಲಿ ಇವತ್ತು ದೇಶದಲ್ಲಿ ಪ್ರೋಟೋಕಾಲ್ ಯಾವ ರೀತಿ ಮಾಡಬೇಕು ಅಂತಂತೇಳಿ ಒಂದು ಶಿಷ್ಟಾಚಾರ ಪಾಲನೆಯನ್ನು ಇವ್ರದೇ ರಾಜ್ಯ ಸರ್ಕಾರ ಮಾಡಿದೆ. ಇವ್ರದ್ದು ಮೊನ್ನೆ ಎಷ್ಟನೇ ತಾರೀಕಲ್ಲಿ ಅಂತಂದರೆ 15ನೇ ತಾರೀಕು 9ನೇ ತಿಂಗಳು 2025, ಹೋದ ತಿಂಗಳು 15ನೇ ತಾರೀಕು ಒಂದು ಆದೇಶ ಮಾಡಿದ್ದಾರೆ. ಅಲ್ಲಿ ಪ್ರೋಟೋಕಾಲು ಯಾರಿಗೆ ಸೀಮಿತ, ಯಾರು ಪ್ರೋಟೋಕಾಲಿಗೆ ಅರ್ಹರು ಅಂತಂತೇಳಿ. ಮೊದಲನೇದಾಗಿ ರಾಜ್ಯಪಾಲರು, ಎರಡನೇದಾಗಿ ಮುಖ್ಯಮಂತ್ರಿ, ಮೂರನೇದಾಗಿ ಕೇಂದ್ರ ಸಚಿವರುಗಳು, ಕ್ಯಾಬಿನೆಟ್ ರ್ಯಾಂಕ್ ಸಚಿವರುಗಳಲ್ಲಿ. ನಿನ್ನೆ ಸನ್ಮಾನ್ಯ HD Kumaraswamy ಅವರು ಬಂದರೆ, ನಾನು ವ್ಯಕ್ತಿ ಹೆಸರು ಹೇಳ್ತೀನಿ ಅಂತಂತಲ್ಲ, ನಮ್ಮ NDA ಪಕ್ಷದ ನಾಯಕರವರು, ಕೇಂದ್ರ ಸರ್ಕಾರದ ಕೇಂದ್ರದ ಕ್ಯಾಬಿನೆಟ್ ಸಚಿವರು ಬಂದರೆ ಒಬ್ಬ SP ಇಲ್ಲ, ಒಬ್ಬ DC ಇಲ್ಲ, ಆಡಳಿತಾಧಿಕಾರಿ ಇಲ್ಲ, ಅಟ್ಲೀಸ್ಟ್ ಒಂದು ಶಾಲು ಒಂದು ಹಾರ ಹಾಕ್ಬೇಕು, ಒಂದು ಸಣ್ಣ ಒಂದು ಮಾನವೀಯತೆ ಬೇಡ ಇವ್ರಿಗೆ ಅಲ್ಲಿ. ಇಷ್ಟೊಂದು ವಲಸೆ ರಾಜಕೀಯನ? ನಾನು ನೀವು ರಾಜಕೀಯ ಮಾಡಿ ಬೇಡ ಅಂತ ಹೇಳಲ್ಲ, ನೀವು ಕಾಂಗ್ರೆಸ್ ಪಕ್ಷದ ಬಾವುಟ ಹಾಕೊಂಡು ಕುಂತ್ಕೊಳ್ಳಿ, ರಾಜೀನಾಮೆ ಕೊಟ್ಬಿಡಿ ನೀವೆಲ್ಲ. ಸರ್ಕಾರದಲ್ಲಿ ಯಾಕೆ ಕೆಲಸದ ಮುಂದುವರಿತೀರ ನೀವಲ್ಲಿ? ನಿಮ್ಗೆ ಅಷ್ಟೊಂದು ದ್ವೇಷ ಅಸೂಯೆ ಇತ್ತು ಅಂತಂದರೆ ನಿಮ್ಮನ್ನ ಮಾಡಬೇಡಿ ಅಂತ ನಿಮಗೆ ಹೆಚ್ಚು ಸೂಚನೆ ಕೊಟ್ಟಾರಾದರೂ ಯಾರು ನಿಮಗೆ? ನೀವು ಹೇಳೋದಲ್ಲಿ ನಾವು ಪಕ್ಷಾತೀತವನ್ನು ನೋಡ್ತೀವಿ, ನಾವೆಲ್ಲ ಪ್ರಾಮಾಣಿಕ ಕೆಲಸ ಮಾಡ್ತೀವಿ ಅಂತ ಹೇಳೋಂಥ ನೀವಲ್ಲಿ ಒಬ್ಬ ಕೇಂದ್ರ ಸಚಿವರು ಬಂದವರಿಂದ ಅವ್ರನ್ನ ಗೌರವ ಕೊಡಲಿಲ್ಲ ಅಂತ ಅಂದರೆ ನೀವು ಯಾರ್ಯಾರಿಗೆ ಕೊಟ್ಟಿದ್ರೆ ನೀವಲ್ಲಿ? ಶಿವಲಿಂಗೇಗೌಡ ಮಗ ಏನಾಗಿದ್ದಾನೆ? ಅರಸೀಕೆರೆ MLA Shivalingegowda ಮಗ, ಅವ್ನು ಯಾರೋ ಪಾಪ ಪ್ರಥಮ ಅಂತಂತೇಳಿ ಬಿಗ್ ಬಾಸ್ ಸೆಲೆಬ್ರಿಟಿ ಅಂತ ಬಿಗ್ ಬಾಸ್ಗೆ ಹೋಗಿ ಬಂದನು. ಅವನಿಗೆ ಯಾರ ತೋರ, ಅವನಿಗೆ ಪ್ರೋಟೋಕಾಲ್ ಸನ್ಮಾನ ಅವನಿಗೆ ಅಲ್ಲಿ. ಹಾಂ, ಹೆಸರು ಹೇಳಕ್ಕೋರು 100 ಪಟ್ಟಿ ಅವೆ ನಿಮ್ಮವಿಲ್ಲಿ. ಅಲ್ಲ, ಇಂಥ ಒಂದು ವ್ಯವಸ್ಥೆ, ಇಂಥ ಒಂದು ದುರ್ವ್ಯವಸ್ಥೆ ಬರ್ತೈತೆ ಆ ಜಿಲ್ಲಾಡಳಿತ ಅಂತಂದರೆ ಯಾವ ನೈತಿಕತೆ ಇದೆ ನಿಮಗೆ? ಇವತ್ತು ಇಡೀ ನಮ್ಮ ಹಾಸನ ಜಿಲ್ಲೆ ಜನತೆ ದಿಕ್ಕು ತಪ್ಪಿಸಿದ್ದೀರ ನೀವು. ಇದು.